ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube channel ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು work from home ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Work from home ಯಾವ ಜಾಬಪ್ಪ, ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಇವರು ಅಂತ ನಿಮಗೆ ಅನಿಸ್ಬೋದು. ಇದು ನಿಮಗೆ ತುಂಬ ಈಸಿ ಆದಂಥ ವರ್ಕ್ ಆಗಿರ್ಬೋದು. ನೋಡಿ, ನಿಮಗೆ ಒಬ್ಬೊಬ್ರಿಗಂತೂ ಇದು ತುಂಬಾ ಈಸಿ ಆಗುತ್ತೆ, ಒಬ್ಬೊಬ್ರು ತುಂಬಾ ಇದನ್ನು ಗೊತ್ತಿರುತ್ತೆ, ಬಟ್ ಇದನ್ನು ನಾವು ವರ್ಕ್ ಮಾಡ್ಬೋದು ಅಂತ ಐಡಿಯಾ ಇರೋಂಗಿಲ್ಲ. ಸೊ ಅದ್ರ ಬಗ್ಗೆ ನಾನಿವತ್ತು ನಿಮಗೆ ಐಡಿಯಾನ ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ವಿಡಿಯೋ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಸೊ ಏನು ಜಾಬು, ಹೇಗೆ ಮಾಡೋದು, ಯಾವ ರೀತಿ ಅರ್ನ ಮಾಡಬೇಕು, ಒಂದು ಮಂತ್ಗೆ ನಮಗೆ ತರ್ಟಿ ತೌಸಂಡ್ ನಾವು ಅರ್ನ್ ಮಾಡ್ತೀವಾ ಅಂತ ನಮಗೆ ನಾವು ಕ್ವಶನ್ನ ಹಾಕೋಬೇಕು. ಕ್ವಶನ್ನ ಹಾಕ್ಕೊಂಡು ನಾವು ಅರ್ನ ಮಾಡಿದ್ರೆ ಅರ್ನ್ ಆಗೇ ಆಗುತ್ತೆ. ತರ್ಟಿ ತೌಸಂಡ್ ಯಾಕೆ, ತರ್ಟಿ ತೌಸಂಡ್ಗಿಂತ ನಾವು ಜಾಸ್ತಿನೂ ಅರ್ನ ಮಾಡ್ಬೋದು. ಹೇಗೆ ಹೇಗೆ ಮಾಡೋದು ಅಂತ ಅದು ನಮ್ಮ ಕೈಲಿದೆ. ಈಗ ಎಲ್ಲ ಪ್ರತಿಯೊಬ್ಬರು ಗೃಹಿಣಿನೂ ನೋಡಿ, ವರ್ಕ್ ಫ್ರಮ್ ಮನೇಲಿ ನಾವು ಹೇಗೆ ಮಾಡೋದು ಅಂತ ಅವ್ರಿಗೆ ಐಡಿಯಾನೇ ಇರಲ್ಲ. ಒಂದಷ್ಟು ಜನಕ್ಕೆ ಐಡಿಯಾ ಇರುತ್ತೆ, ಒಂದಷ್ಟು ಜನ ಮಾಡ್ತಿರ್ತಾರೆ. ಸೊ ಇನ್ನೊಂದಷ್ಟು ಜನಕ್ಕೆ ಐಡಿಯಾನೇ ಇರೋಂಗಿಲ್ಲ. Work from home ನಾವು ಯಾವ ರೀತಿ ಮಾಡಬೇಕು, ಯಾವ ವರ್ಕ್ ಮಾಡಬೇಕು, ಮತ್ತು ಯಾವ ರೀತಿ ನಾವು ಜಾಬ್ ಮಾಡಿದ್ರೆ ನಮಗೆ ಯಾವ ರೀತಿ ಅರ್ನ್ ಆಗುತ್ತೆ, ಮತ್ತು ಇದು ಚೆನ್ನಾಗಿ ನಡೆಯುತ್ತಾ ನಡೆಯಲ್ವಾ ಅಂತಲೂ ಮೈಂಡ್ಸೆಟ್ಟಲ್ಲಿ ಇರುತ್ತೆ. ಸೊ ಇನ್ನೊಬ್ಬರಿಗೆ ಇದನ್ನು ನಾವು ಮಾಡಿದ್ರೆ ಅವ್ರಿಗೆ ಯಾರು ಐಡಿಯಾ ಹೇಳಬೇಕು ಅಂತಲೂ ಇರಲ್ಲ. ಈ ರೀತಿ ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತ ಸಜೆಷನ್ ಕೊಡೋರು ಒಬ್ಬೊಬ್ರಿಗೆ ಇರಲ್ಲ. ಸೊ ಹಾಗಾಗಿ ಅವರು ಯೋಚನೆನ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ವಿಡಿಯೋ ನೋಡಿ. ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ರೊಟ್ಟಿ ಬಗ್ಗೆ ಹೇಳ್ತಾ ಇದ್ದೀನಿ. ಜೋಳದ ರೊಟ್ಟಿ, ಆಮೇಲೆ ಸಜ್ಜಿ ರೊಟ್ಟಿನೂ ಮಾಡ್ಬೋದು. ಅದು ಇವಾಗ ನೋಡಿ ಇಷ್ಟೆಲ್ಲ ಮಿಷಿನ್ಗಳು ಬಂದಿದೆ. ಮಿಷಿನ್ಗಳಲ್ಲಿ ನಾವು ಯಾವ ರೀತಿ ರೊಟ್ಟಿ ಮಾಡ್ಬೋದು, ಒಂದು ದಿನಕ್ಕೆ ನಾವು ಎಷ್ಟೆಲ್ಲ ರೊಟ್ಟಿ ಮಾಡ್ಬೋದು. ಇವಾಗ ಸಂಕ್ರಾಂತಿ ಬಂದ್ರಂತೂ ಕೇಳಬೇಡಿ, ಜೋ ಸಜ್ಜಿ ರೊಟ್ಟಿ ಅಂತೂ ಬೇಕೇ ಬೇಕು. ಆವಾಗ ನೋಡಿ ಎಷ್ಟೊಂದು ಸೀಸನ್ ಇರುತ್ತೆ. ಆವಾಗ ನಾವು ಆ ಜೋಳದ ರೊಟ್ಟಿನ ಮತ್ತು ಸಜ್ಜಿ ರೊಟ್ಟಿನ ನಾವು ಈ ರೀತಿ ಮಾಡಿ ನಾವು ಅಂಗಡಿಗಳಿಗೆ, ಮದುವೆ ಮನೆಯಲ್ಲಿ ಮತ್ತು ಮನೆ ಮನೆಗೆ ನಾವು ಯಾವ ರೀತಿ ಬೇಕಾದರೂ ನಾವು ಅವ್ರಿಗೆ ಕೊಡ್ಬೋದು, ಮಾರಾಟ ಮಾಡ್ಬೋದು. ಆಮೇಲೆ ಹೋಲ್ಸೇಲ್ ಅಂಗಡಿಗಳಿಗೂ ನಾವು ಕೊಡ್ಬೋದು. ಇವಾಗ ತುಂಬ ಸಾಕಷ್ಟು ಹೋಲ್ಸೇಲ್ ಅಂಗಡಿಗಳಿದೆ. ಸೊ ಅಂಥ ಅಂಗಡಿಗಳಿಗೂ ನಾವು ಅದನ್ನ ರೊಟ್ಟಿನ ಮಾಡಿಬಿಟ್ಟು ಹೋಲ್ಸೇಲಾಗಿ ನಾವು ಮಾರ್ಬೋದು ಅಲ್ವಾ. ಸೊ ಇದು ಐಡಿಯಾ ಎಕ್ಸಾಮ್ ಐಡಿಯಾ ನೋಡಿ ಒಂದಷ್ಟು ಜನಕ್ಕೆ ಬಂದಿರುತ್ತೆ, ಒಂದಷ್ಟು ಜನಕ್ಕೆ ಬಂದಿರಲ್ಲ. ಇವಾಗ ನನ್ನಿಂದ ಇನ್ನೊಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ಯೂಸ್ ಮಾಡ್ಕೊಳ್ಳಿ, ನೀವು ಅರ್ನ ಮಾಡಿ ನೋಡಿ. ಈ ರೊಟ್ಟಿ ಮಾಡೋದ್ರಿಂದ ಎಷ್ಟೆಲ್ಲ ಲಾಭ ಇದೆ. ಇವಾಗ ಕೈಲೇನೂ ಮಾಡ್ಬೋದು, ನಾವು ಲಟ್ಟಿಸ್ ಕೂಡ ರೊಟ್ಟಿನ ಮಾಡ್ಬೋದು, ತುಂಬ ಚೆನ್ನಾಗೇ ಬರುತ್ತೆ. ನಾವು ಮಿಷಿನ್ ತರೋಕೆ ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ಅಂದರೆ ಫಸ್ಟು ನಾವು ಕೈಯಿಂದ ಲಟ್ಟಣಿಗೆಯಿಂದ ಲಟ್ಟಿಸ್ಬಿಟ್ಟು ಮಾಡಿ ಆಮೇಲೆ ಅದನ್ನು ನಾವು ಮದುವೆ ಮನೆಗೆ ಮತ್ತು ಅಂಗಡಿಗಳಿಗೆ ನಾವು ಅದನ್ನು ಮಾರಾಟ ಮಾಡೋದ್ರಿಂದ ನಮಗೆ ಅರ್ನ್ ಮಾಡಿರೋ ದುಡ್ಡಿಂದ ಒಂದು ಮಿಷಿನ ನಾವು ಪರ್ಚೇಸ್ ಮಾಡೋಣ. ಸೊ ಎಷ್ಟು ಇರುತ್ತೆ ಮಿಷಿನ್ಗೆ? ಒಂದು ಟೆನ್ ತೌಸಂಡ್ ಇರುತ್ತೆ ಅಲ್ವಾ? ಟೆನ್ ತೌಸಂಡ್ ನಾವು ಅರ್ನ್ ಆದಮೇಲೆ ಅದನ್ನು ನಾವು ಮಿಷಿನ್ಗೆ ಹಾಕಿದರೆ ಇನ್ನೂ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಕೈಯಲ್ಲಿ ಆವಾಗ ಬೇಕಾದಷ್ಟು ನಾವು ರೊಟ್ಟಿನ ಮಾಡ್ಬೋದು, ಇದು ಅಂಗಡಿಗಳಿಗೆ ಮಾರಾಟನ ಮಾಡ್ಬೋದು. ನಮಗೆ ಎಷ್ಟೆಲ್ಲ ಅರ್ನ್ ಆಗುತ್ತೆ ಅಲ್ವಾ? ಸೊ ಈ ರೀತಿಯೂ ನಾವು ಅರ್ನ ಮಾಡ್ಬೋದು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ಮನೇಲಿ ನಮ್ಮ ಆಂಟಿ ಒಬ್ಬರು ಮಾಡ್ತಾ ಇದ್ದಾರೆ. ಮಂತ್ಲಿ ಇಲ್ಲ ಅಂದರೂ ಅವರು ಟೆನ್ ತರ್ಟಿಯಿಂದನೂ ಒಂದು ತರ್ಟಿ ಫೈವ್ ತೌಸಂಡ್ ಅರ್ನ ಮಾಡ್ತಾರೆ. ಮತ್ತು ಅವ್ರು ಏನು ಮಾಡ್ತಾರೆ ಗೊತ್ತಾ, ಮದುವೆ ಮನೆಯಲ್ಲಿರ್ತಾವಲ್ಲ ಅವ್ರಿಗೆಲ್ಲ ಅವ್ರಿಗೆ ಹೇಳಿರ್ತಾರೆ, ಕಾಂಟ್ಯಾಕ್ಟ್ ಮಾಡಿರ್ತಾರೆ. ಸೊ ಅವ್ರಿಗೆಲ್ಲನೂ ಹೇಳ್ತಾರೆ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟೇ ಅವರು ಮಿಷನ್ಲೇ ರೊಟ್ಟಿನ ಮಾಡಿಕೊಡ್ತಾರೆ. ಸೊ ಅದರಿಂದ ಇವರಿಗೆ ಅಷ್ಟೊಂದು ಪ್ರಾಫಿಟ್ ಬರುತ್ತೆ. ಹಾಗೆ ನಾವು ಎಷ್ಟೊಂದು ಮದುವೆ ಮನೆಗಳಿಗೆ ನಾವು ಈ ರೀತಿ ರೊಟ್ಟಿನ ಮಾಡಿಕೊಡೋದ್ರಿಂದ ನಮಗೆ ಎಷ್ಟು ಅರ್ನ್ ಆಗುತ್ತೆ? ಸೊ ತುಂಬಾ ಅರ್ನ್ ಆಗುತ್ತೆ. ಆಮೇಲೆ ಹೋಲ್ಸೇಲ್ ಅಂಗಡಿಗಳನ್ನೂ ಅವರು ಇಟ್ಕೊಂಡಿದ್ದಾರೆ. ಆ ಹೋಲ್ಸೇಲ್ ಅಂಗಡಿಗಳಿಗೆ ಇವರು ಹೋಗಿಬಿಟ್ಟು ಈ ಥರ ಮಾಡಿಬಿಟ್ಟು ಮಿಷಿನಿಂದ ರೊಟ್ಟಿ ಮಾಡಿ ಹೋಗಿ ಕೊಟ್ಟು ಬರ್ತಾರೆ. ಏನಿಲ್ಲ ಅಂದ್ರೂ ಮಿನಿಮಮ್ ಅವರು ತರ್ಟಿ ಫೈವ್ ತೌಸಂಡ್ ಅರ್ನ್ ಮಾಡೇ ಮಾಡ್ತಾರೆ. ಒಂದೊಂದು ಸರಿ ಯಾವಾಗಾದರೂ ಕಂಡೀಷನ್ ಸರಿ ಇರೋದಿಲ್ವಲ್ಲ, ಅವಾಗ ಅವರು ತ ಒಂದು ಟ್ವೆಂಟಿಯಿಂದ ಫಿಫ್ಟಿ ತೌಸಂಡ್ ಅರ್ನ ಮಾಡಿದ್ದಾರೆ ಒನ್ ವೀಕ್ ಅಥವಾ ಟೂ ವೀಕ್ಸ್ ಬಿಟ್ಟರು ನಮಗೆ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ತೌಸಂಡ್ ಅರ್ನ್ ಆಗುತ್ತೆ. ಆಮೇಲೆ ಒನ್ ಫಿಫ್ಟಿ ತೌಸಂಡ್ ಅರ್ನ್ ಆಗುತ್ತೆ. ಈ ರೀತಿನ ಅವರು ಅರ್ನ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರನ್ನ ನಾನು ನೋಡಿಬಿಟ್ಟು ಇವಾಗ ನಿಮ್ಗೆ ಫಾರ್ ಎಕ್ಸಾಂಪಲ್ ಆಗಿ ಅವ್ರನ್ನ ಎಕ್ಸಾಂಪಲ್ ಆಗಿಟ್ಕೊಂಡು ನಾನಿವತ್ತು ನಿಮಗೆ ಇದ್ರ ಬಗ್ಗೆ ಅರ್ನ ಮಾಡೋದಕ್ಕೆ ನಿಮಗೆ ಐಡಿಯಾನ ಕೊಡ್ತಾಯಿದ್ದೀನಿ. ಸೊ ಪ್ಲೀಸ್, ಇದು ಯಾರಿಗೆಲ್ಲ ಗೊತ್ತಿಲ್ವೋ ನೀವು ಯೂಸ್ ಮಾಡ್ಕೊಳ್ಳಿ, ರೊಟ್ಟಿ ಮನೇಲಿ ಮಾಡಿಬಿಟ್ಟು ಅರ್ನ ಮಾಡ್ಕೊಳ್ಳಿ, ದುಡ್ಡನ್ನ ಮಾಡಿ. ಮತ್ತು ಇದು ನೋಡಿ, ಹೌಸ್ ವೈಫ್ಗೆ ತುಂಬ ಅಂದರೆ ಹೆಲ್ಪ್ಫುಲ್ ಆಗಿರುವಂಥ ಜಾಬ್ ಇದು. ನಾವು ಬೇರೆ ಕಡೆ ಎಲ್ಲ ಜಾಬ್ ಹೋಗಿ ಮಾಡೋದಕ್ಕಿಂತನೂ, ಇನ್ವೆಸ್ಟ್ ಮಾಡಿ ನಾವು ಜಾಬ್ ಮಾಡೋದಕ್ಕಿಂತನೂ ಈ ರೀತಿ ನಮ್ಮ ಕೈಯಲ್ಲಿ ನಾವೇ ಸ್ವಂತವಾಗಿ ಜಾಬ್ ಮಾಡೋದು ಅಂದರೆ ಎಷ್ಟು ಖುಷಿ ಅಲ್ವಾ? ಸೊ ಇದು ಪ್ರತಿಯೊಬ್ಬ ಮಹಿಳೆಗೂ ಬಂದೇ ಬರುತ್ತೆ. ರೊಟ್ಟಿ ಮಾಡೋದಂತೂ ಯಾವ ಮಹಿಳೆಗೆ ಬರೋದಿಲ್ಲ ಅಂತ ಅನ್ನಂಗಿಲ್ಲ. ಇವಾಗ ಚಪಾತಿ ಕೂಡ ಹೋಲ್ಸೇಲಾಗಿ ಅದನ್ನು ಕೂಡ ಮಾರ್ತಾರೆ. ಸೊ ನೀವು ಅದನ್ನು ಕೂಡ ಬೇಕಿದ್ದರೆ ಚಪಾತಿನೂ ಕೂಡ ಮಾಡ್ಬೋದು. ಈ ರೀತಿಯಾದಂಥ ಮಿಷಿನ್ಗಳು ಬಂದಿದೆ. ಸೊ ಮಿಷಿನ್ನ ತೊಗೊಂಡ್ಬಿಟ್ಟು ನಾ ನೀವು ಯೂಸ್ ಮಾಡ್ಬೋದು. ನಾನು ಇವಾಗ ಒಂದೆರಡು ಮೂರು ಮಿಷಿನ್ನ ತೋರಿಸ್ತೀನಿ, ಯಾವ್ಯಾವ ಮಿಷಿನಲ್ಲಿ ಹೇಗೆ ಮಾಡೋದು ಅಂತ. ನೀವು ಒಂದು ಸಾರಿ ತಿಳ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ಟೆನ್ ತೌಸಂಡ್ ಇದೆ, ಒಂದು ನಮ್ಮ ನಮ್ಮ ರಿಲೇಟಿವ್ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಒಂದು ಟೆನ್ ತೌಸಂಡ್ ಟೆನ್ನಿಂದ ಲೆವೆನ್ ತೌಸಂಡ್ ಇದೆ. ಅದನ್ನ ತೊಗೊಂಡು ಇವಾಗ ಅದರಿಂದ ಅವರು ರೊಟ್ಟಿನ ಮಾಡಿಬಿಟ್ಟು ಅದರಿಂದ ಅವರು ಅರ್ನ ಮಾಡ್ತಾ ಇದ್ದಾರೆ. ಫಸ್ಟ್ಗೆ ನಾವು ಒಂದ್ಸರಿ ಇನ್ಕಮ್ನ ಅದಕ್ಕೆ ಪ್ಲೀಸ್ ನೀವು ಈ ಐಡಿಯಾನ ಯೂಸ್ ಮಾಡ್ಕೊಳ್ಳಿ. ನೀವು ಮನೇಲೆ ನಿಮಗೆ ಅನುಕೂಲ ಇದ್ದರೆ ನೀವು ಮಾಡ್ಬೋದು, ಇಲ್ಲ ಅಂತ ಅಂದರೆ ನೋಡಿ, ಫಸ್ಟ್ ನಾವು ಮನೇಲೇ ಲಟ್ಟಣಿಗೆಯಿಂದ ಈ ಥರ ಲಟ್ಟಿಸ್ಕೊಂಡು ಈ ರೀತಿ ಮಾಡಿ ನಾವು ಅರ್ನ ಮಾಡಿ ಆಮೇಲೆ ನಮಗೆ ಮಿಷಿನ ಬೇಕಿದ್ದರೂ ನಾವು ತೊಗೋಬೋದು ಅಲ್ವಾ? ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ಐಡಿಯಾನ ಕೊಡ್ತಾ ಇದ್ದೀನಿ.
ಎಷ್ಟಾಗುತ್ತೆ ಮಿನಿಮಮ್ ನಾವು ಅರ್ನ ಮಾಡ್ಬೋದು ಇದರಲ್ಲಿ? ನಾವು ಇದಕ್ಕೆ ಎಷ್ಟಪ್ಪ ನಮ್ಮಿಂದ ಅಮೌಂಟ್ ಹೋಗುತ್ತೆ ಅಂದರೆ ಒಂದು ಜೋಳ ತೊಗೊಳಕ್ಕೆ ಅಮೌಂಟ್ ಹೋಗುತ್ತೆ. ಮಿಷಿನ್ ಆದರೆ ನೋಡಿ ತುಂಬಾ ಇನ್ಕಮ್ ಆಗುತ್ತೆ, ತುಂಬ ನೀವು ಅರ್ನ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ದಲ್ಲಿ ನಿಮಗೆ ಈ ಸಜೆಷನ್ ಬಗ್ಗೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಜನ ಹಾಗೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಡೋದ್ರಿಂದ ನಮಗೂ ಇನ್ನೂ ಹೆಚ್ಚಿನ ವಿಡಿಯೋ ಮತ್ತು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಬೇಕು ಅಂತ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ work from home ಬಗ್ಗೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.